ಎಲ್ಲರಿಗೂ ನಮಸ್ಕಾರಗಳು. ShreeAdhya Kannada Vlogs from U S A ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ನಾವೆಲ್ಲರೂ ತುಂಬಾ ಚೆನ್ನಾಗಿದ್ದೀವಿ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಯಾರಾದರೂ ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಕಂಟಿನ್ಯೂ ಮಾಡಿ ಅಂತ ಕೇಳ್ಕೊತೀನಿ. Once again welcome back to our channel.
Thank you.
Vlog ಹಾಕೋದು ತುಂಬಾ ಲೇಟ್ ಆಯಿತು. ಯಾಕೆ ಏನು ಅಂತ ಹೇಳ್ಬಿಟ್ಟು ಹೇಳ್ತಾ ಹೋಗ್ತೀನಿ. ಕಂಪ್ಲೀಟಾಗಿ ವಿಡಿಯೋ ಸ್ಕಿಪ್ ಮಾಡ್ತೀರಾ ನೋಡಿ, ಗೊತ್ತಾಗುತ್ತೆ. ಹಾಗೆ ನಾವಿವಾಗ ಬಂದಿರೋ ಅಂಥದ್ದು ನಥಿಂಗ್ ಬಂಡ್ ಕೇಕ್ಸ್ಗೆ. ಇದು ತುಂಬಾ ಫೇಮಸ್ ಕೇಕ್ ಶಾಪ್ ಅಂತ ಹೇಳ್ಬೋದು. ಯಾಕೆ ಇವತ್ತು ಬಂದಿದ್ದೀವಿ, ಅದು ಅಲ್ಲದೆ ಒಂದೇ ಒಂದು ಕೇಕ್ ತೊಗೊಂಡು ಹೋಗ್ತಾ ಇದ್ದೀವಿ ಅನ್ನೋದಾದರೆ, ಬಂಗಾರುಗೆ ಅವಳು ತುಂಬ ಚೆನ್ನಾಗಿ ಮಾರ್ಕ್ಸ್ ತೆಗಿತಾಳೆ ಅಂತ ಹೇಳ್ಬಿಟ್ಟು ಡಿಫ್ರೆಂಟ್ ಟೈಪ್ಸ್ ಆಫ್ ವೋಚರ್ಸ್ ಕೊಡ್ತಾನೆ ಇರ್ತಾರೆ ಅವಳಿಗೆ. ಎಷ್ಟೊಂದು ಥರ ಇರುತ್ತೆ ಅವಳಿಗೆ. ಇವಾಗ ಸ್ಕೂಲ್ ಟೀಚರ್ ಅವರ ಕ್ಲಾಸ್ ಟೀಚರ್ ಬಂದ್ಬಿಟ್ಟು ಪಕ್ಕದಲ್ಲೇ ಕೂತ್ಕೊಂಡು ತಿನ್ನೋ ಥರ ಆಗಿರ್ಬೋದು, ಅಥವಾ ಸ್ನ್ಯಾಕ್ ಟೈಮ್ ಇವಳಿಗೆ ಸೆಪ್ರೇಟು ಸ್ನ್ಯಾಕ್ ಪಾಸ್ ಸಿಗುತ್ತೆ. ಅದೇ ರೀತಿ ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಫುಡ್ ಕೂಡ ಟ್ರೈ ಮಾಡ್ತಾ ಇರ್ಬೋದು. ಈ ಥರ ಕೊಡ್ತಾರೆ. ತುಂಬ ಎಕ್ಸ್ಪೆನ್ಸಿವ್ ಇರುತ್ತೆ ಈ ಥರ ಅವಳು ಕೊಡೋದೆಲ್ಲ ಅಂತ ಹೇಳ್ಬೋದು. ಸೊ ಬರ್ಗರ್ ಆಗಿರ್ಬೋದು, ಅಥವಾ ಇದು ಏನಂತಾರೆ ಡೋನಟ್ ಆಗಿರ್ಬೋದು, ಈ ಥರದ್ದೆಲ್ಲ ಸಿಗ್ತಾನೆ ಇರುತ್ತೆ. ಬಟ್ ನಾವೆಲ್ಲನೂ ಕಲೆಕ್ಟ್ ಮಾಡಲ್ಲ. ಸರಿ, ಅವಳ ಬರ್ಡೇಗೆ ನಾವು ಇಲ್ಲಿಂದನೇ ಕೇಕ್ ತೊಗೋಬೇಕು ಅಂತ ಅನ್ಕೊತಾ ಇದ್ವಿ. ಆದರೆ ಅವತ್ತಿನ ದಿನ ಕ್ಲೋಸ್ ಆಗಿಬಿಟ್ಟಿತ್ತು. ಸೊ ಪ್ರೀ ಆರ್ಡರ್ ಮಾಡೋಣ ಅಂತ ಅಂದರೆ, ಹಾಗಾಗಿ ಸರಿ ಹೇಗೂ ತೊಗೊಂಡಿಲ್ವಲ್ಲ, ಸರಿ ಓಚರ್ ಇತ್ತಲ್ಲ ಅಂತ ಹೇಳ್ಬಿಟ್ಟು ಕೊಡ್ಸೋಣ ಅಂತ ಕರ್ಕೊಂಡು ಬಂದ್ವಿ. ಎಕ್ಸ್ಟ್ರಾ ಏನು ತೊಗೊಳಕ್ಕೆ ಹೋಗಲಿಲ್ಲ. ಅವಳು ಏನು ಓಚರ್ ಇತ್ತು ಅದು ಮಾತ್ರ ತೊಗೊಂಡಿದ್ದು. ಇದನ್ನು ಮನೆಗೆ ಹೋದ್ಮೇಲೆ ಶೇರ್ ಮಾಡ್ಕೊತೀನಿ ಅಂತ ಹೇಳಿದೆ. ಸೊ ಹಾಗಾಗಿ ಎಲ್ಲ ನೀಟಾಗಿ ಪ್ಯಾಕ್ ಮಾಡಿ ಎತ್ತಿಟ್ಕೊತಾ ಇದ್ದಾರೆ. ಇಲ್ಲಿ ಕೇಕ್ ಎಲ್ಲ ಕಲೆಕ್ಟ್ ಮಾಡಿಕೊಂಡು ಸ್ವಲ್ಪ ಶಾಪಿಂಗ್ಗೆ ಹೋಗಬೇಕಾಗಿತ್ತು. ಹಾಗಾಗಿ ಡಾಲರ್ ಟ್ರೀಗೆ ಹೋದ್ವಿ. ಏನಕ್ಕಂದರೆ ಆದ್ಯನ್ಗೆ ಸ್ಕೂಲಿಂದ ಪ್ರಾಜೆಕ್ಟ್ ಕೊಟ್ಟಿದ್ರು, ವ್ಯಾಲೆಂಟೈನ್ ಗಿಫ್ಟ್ ಬಾಕ್ಸ್ ಮಾಡ್ಕೊಂಡು ಬರಬೇಕು ಅಂತ, ಫ್ರೆಂಡ್ಸ್ ಕೂಡ ಕಾರ್ಡ್ಸ್ಗಳು ಟ್ರೀಟ್ಸ್ ಎಲ್ಲ ಇಟ್ಕೊಳ್ಳೋದಕ್ಕೋಸ್ಕರ. ಸೊ ಹಾಗಾಗಿ ಸ್ವಲ್ಪ ಕಲರ್ ಪೇಪರ್ಸ್ ಎಲ್ಲ ಬೇಕಾಗಿತ್ತು. ಡಾಲರ್ ಟ್ರೀಗೆ ಬಂದ್ವಿ. ಬಟ್ ಅದು ಒಂದು ಶೀಟ್ ತೊಗೊಬೇಕು ಅಂತ ಬಂದವ್ರಿಗೆ ಇಲ್ಲಿ ಗ್ಲಾಸ್ ಜಾರ್ಗಳೆಲ್ಲ ಇತ್ತು. ಸೊ ಹಾಗಾಗಿ ಎಲ್ಲ ಒಂದಷ್ಟು ಶಾಪಿಂಗ್ ಮಾಡಿದ್ದಾಯಿತು. ಯಾಕಂದರೆ ನಿಮಗೆಲ್ರಿಗೂ ಗೊತ್ತು, ಡಾಲರ್ ಟ್ರೀನಲ್ಲಿ ಒಂದು ಕಾಲ್ ಡಾಲರ್ ಇರುತ್ತೆ. ಸ್ವಲ್ಪ ಐಟಮ್ಸ್ಗಳು ತ್ರೀ ಡಾಲರ್ಸ್, ಫೈವ್ ಡಾಲರ್ಸ್ ಈ ಥರ ಕೂಡ ಇರುತ್ತೆ. ನನಗೆ ಇವತ್ತು ಗ್ಲಾಸ್ ಕಂಟೈನರ್ ಸಿಕ್ತು, ಬೇಕಾಗಿತ್ತು ಹೇಗೂ, ಸೊ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ತೊಗೊಂಡು ಬಂದೆ. ಮನೆಗೆ ಬಂದು ಇಲ್ಲಿ ಅಡುಗೆ ಮಾಡ್ತಾ ಇದ್ದೀನಿ. ನನಗೆ ಆದ್ಯ ಹೆಲ್ಪ್ ಮಾಡಿಕೊಡ್ತಿದ್ದಾಳೆ.
ಬೀಳ್ತು.
ಅದನ್ನೇ ಹೇಳಿದ್ದು ಬೀಳಿಸ್ಬಾರ್ದು ಅಂತ.
ಅಮ್ಮ, ಎಷ್ಟೊಂದು ಬೀಳ್ತು. ಹಂಗೆ ಇದ್ದಿದ್ದು, ಹಂಗೆ ಇದ್ದಿದ್ದು.
ಹ್ಮ್ ಎತ್ತಿಕೊ.
ತಿನ್ಬೋದಾ?
ಹ್ಮ್
ತಿನ್ಬೋದಾ?
ಹೆಲ್ಪ್ ಅಲ್ಲ, ಕೆಲಸ ಕೊಡ್ತಿದ್ಲು ಅಂತ ಹೇಳ್ಬೋದು. ಫಸ್ಟು ಸ್ವಲ್ಪನೇ ಚೆಲ್ಲಿತ್ತು, ಇನ್ನು ಸ್ವಲ್ಪ ಚೆಲ್ಬಿಟ್ಟು ಇದು ಮೊದಲೇ ಆಗಿದೆ, ನಾನು ಚೆಲ್ಲಿದ್ದಲ್ಲ ನೋಡಿ ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತಾ ಇದ್ಲು. ಸೊ ನಾನಿಲ್ಲಿ ಸೋರೆಕಾಯ್ದು ಕೂಟ್ ಥರ ಮಾಡಿದ್ದೀನಿ, ಸ್ವಲ್ಪ ಗಟ್ಟಿಗೆ ಮಾಡಿದ್ರೆ ಚಪಾತಿಗೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಸೊ ಆದ್ಯ ಬಂದ್ಬಿಟ್ಟು ಸ್ವಲ್ಪ ಹಾಗೆ ಕಾಮಿಡಿ ಎಲ್ಲ ಮಾಡಿಕೊಂಡು ಒಂದಷ್ಟು ನಾನು ಹೆಲ್ಪ್ ಮಾಡ್ತೀನಿ, ನನಗೇನು ಕೆಲಸ ಕೊಡಲ್ಲ, ಚಪಾತಿ ಹಿಟ್ಟು ಕೊಡಿ, ಈ ಥರದ್ದೆಲ್ಲ ಕೇಳಿಕೊಂಡು ನಿಂತಿದ್ಲು. ಇಲ್ಲಿ ನೋಡ್ತಾ ಇರ್ಬೋದು, ಈ ರೆಸಿಪಿ ನಾನು ಸಾಕಷ್ಟು ಸರಿ ಶೇರ್ ಮಾಡಿದ್ದೀನಿ. ನಾರ್ಮಲಾಗಿ ಎಣ್ಣೆ, ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಮತ್ತು ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ ಜಜ್ಜಿ ಹಾಕ್ಬಿಟ್ಟು, ಸೋರೆಕಾಯಿ ಎಲ್ಲ ಹಾಕ್ಬಿಟ್ಟು ಹೆಸರುಬೇಳೆ ತೊಳೆದಿಟ್ಕೊಂಡಿದ್ದೆ, ಅದು ಕೂಡ ಹಾಕೋಂಥದ್ದು. ಸಾಂಬಾರು ಪೌಡರ್ ಖಾರಕ್ಕೆ ಹಾಕಿದ್ದೀನಿ. ಉಪ್ಪು ರುಚಿಗೆ ಬೇಕಾದಷ್ಟು ಹಾಕಿ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ರೆಡಿ.
ಹಿಂಗೆ ಮಾಡದ ಇಲ್ಲ ಅಂತ ಹಿಂಗೆ ಮಾಡದ, ಹಿಂಗ ಇಲ್ಲ ಅಂತ ಹಿಂಗ.
ಇವತ್ತು ನೀವು ಅಡುಗೆ ಮಾಡಿ ಅಮ್ಮ, ನಾನು ವೀಡಿಯೋ ಮಾಡ್ಕೊಡ್ತೀನಿ ಅಂತ ಬಂದಿದ್ದಾಳೆ. ನೋಡಿ ಎಷ್ಟು ಚೆನ್ನಾಗಿ ವೀಡಿಯೋ ಮಾಡಿದ್ದಾಳೆ ನಮ್ಮ ಆದ್ಯ ಅಂತ ಹೇಳ್ಬಿಟ್ಟು.
ಸೊ ನಾವಿವತ್ತು ಇವತ್ತೇ ಅಂತ ಇಲ್ಲ, ಅದು ಇವಾಗ ಲಾಟಿ ಇರ್ತಾನೆ. ಅದಕ್ಕೆ ಮೇ ಬಿ ನಾಳೆ ಇದನ್ನು ಬ್ರಾಷನ್ ಮಾಡ್ತೀವಿ. ನಾವೇನು ಮಾಡ್ತಿರೋದಂತೆ ಫಾಕ್ಸು, ಅದಕ್ಕೆ ಇದನ್ನು ತಗೊಂಡು ಬಂದಿದ್ದೀವಿ. ಇಲ್ಲಿ ಬಂದರೆ ಮಮ್ಮಿ ಚಪಾತಿ ಮಾಡ್ತಿದೆ.
ಚಪಾತಿ ಯಾರಿಗೆ ಬೇಕು? ಚಪಾತಿ
ಅದ್ ಜೊತೆ ಅದ್ ಜೊತೆ
ಹ್ಞೂ ಚಪಾತಿ ಜೊತೆ ಸೋರೆಕಾಯಿ ಸಾರು, ಸೋರೆಕಾಯಿ ಗ್ರೇವಿ ಸಾರು ಅಲ್ಲ, it's a ಕೂಟ್.
ಹ್ಮ್ ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ. ಚೆನ್ನಾಗಿಲ್ಲ ಅಂದರೂ ತಿನ್ನಬೇಕು ಅಲ್ವಾ?
ಎಲ್ಲರಿಗೂ ಗೊತ್ತು.
ಎಲ್ಲರಿಗೂ ಗೊತ್ತಾ?
ರಾತ್ರಿ ಊಟಕ್ಕೆ ನನ್ನ ಮೀಲ್ ಪ್ಲೇಟ್ ಈ ರೀತಿ ಇದೆ. ನನ್ನ ಡಿನ್ನರ್ ಪ್ಲೇಟ್ ಚಪಾತಿ ಒಂದು ತೊಗೊಂಡೆ, ಹಾಗೆ ಸೋರೆಕಾಯ್ದು ಒಂದು ಕೂಟ್ ತೊಗೊಂಡು, ನೆಕ್ಸ್ಟು ಸ್ವಲ್ಪ ಶಾವಿಗೆ ಉಪ್ಪಿಟ್ಟು ಮಿಕ್ಕಿತ್ತು, ಅದು ಕೂಡ ಹಾಕೊಂಡೆ. ಹಿಂದಿನ ದಿನ ವಾಲ್ಮಾರ್ಟ್ಗೆ ಶಾಪಿಂಗ್ ಹೋಗಿದ್ದೆ. ಅಲ್ಲಿ ನಾನು ಆ ಗ್ಲಾಸ್ ಜಾರ್ ತೊಗೊಂಡು ಬಂದಿದ್ದಿದ್ದು. ಅಂದರೆ ನಾನು ನೀರು ಹೂವು ತರ್ತಾನೆ ಇರ್ತೀನಲ್ವ, ನೀರು ಹಾಕಿಟ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಇದು ಅಷ್ಟೇ ವೈಟ್ ಕಲರು ಸಿರಾಮಿಕ್ದು ವೇಸ್ ಇದು, ಇದು ಕೂಡ ನಾನು ವಾಲ್ಮಾರ್ಟಲ್ಲಿ ತೊಗೊಂಡು ಬಂದಿದ್ದು. ತುಂಬ ಚೆನ್ನಾಗಿದೆ ಇವಾಗ ಈ ರೋಸಸ್ಗೆ ಅಂತ ಹೇಳ್ಬೋದು. ಇನ್ನು ಪ್ಲೇಟ್ಸು ಅಷ್ಟೇ, ನಾನು ರಿಸ್ ಯಾವಾಗಲೂ ಒಡೆದಾಕ್ತಾ ಇರ್ತೀನಿ ಅಂತ ಹೇಳ್ಬಿಟ್ಟು ಸ್ಟೋನ್ ವೇರ್ ಸೆಟ್ ತೊಗೊಳ್ಳೋಣ ಕಾಸ್ಕೋನಲ್ಲಿ ಅಂದ್ಕೊಂಡಿದ್ದೆ. ಅದು ಸ್ವಲ್ಪ ಬೆಲೆನೂ ಜಾಸ್ತಿ ಅನಿಸ್ತಾ ಇತ್ತು, ಹಾಗಾಗಿ ನಾನು ಹೋಲ್ಡಲ್ಲಿ ಇಟ್ಟಿದ್ದೆ, ಯಾಕಂದರೆ ಒಡೆದೋಗುತ್ತೆ ಅಲ್ವಾ, ಹಾಗಾಗಿ. ಸೊ ಇದು ಕೂಡ ನಾನು ವಾಲ್ಮಾರ್ಟಲ್ಲೇ ತೊಗೊಂಡು ಬಂದೆ. ಸೊ ಕಮ್ಮಿಗೆ ಸಿಕ್ತು ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟು ಇಲ್ಲಿ ಏನು ನೋಡ್ತಾ ಇದ್ದೀರಲ್ವ, ಈ ವುಡನ್ ಸ್ಪೂನ್ಗಳೆಲ್ಲ, ಮತ್ತು ಅದು ಸ್ವಲ್ಪ ಪ್ಲಾಸ್ಟಿಕ್ ಅನಿಸ್ತು, ಅದಕ್ಕೆ ಅದನ್ನು ಬಿಸಾಕ್ಬಿಟ್ಟೆ ನಾನು. ಹಾಗೆ ಇದು ಬಿಸಿ ತಾಗಿ ಸ್ವಲ್ಪ ಮಾರ್ಕೆಲ್ಲ ಆಗಿತ್ತು, ಅದು ಕೂಡ ಬೇಡ ಅಂತ. ಇನ್ನು ಈ ಬ್ಲ್ಯಾಕ್ ಕಲರು ನೀವು ನೋಡ್ತಾ ಇರ್ಬೋದು ಈ ಮಾರ್ಕು ಹೇಗಾಯಿತು ಅನ್ನೋದಾದರೆ, ನಾನು ಇಂಡಿಯಾಗೆ ಹೋಗಿದ್ದೆ ಅಲ್ವಾ ಒಂದು ತಿಂಗಳು, ಅಂದರೆ ಲಾಸ್ಟ್ ಇಯರು ಮಾವನವ್ರಿಗೆ ಹುಷಾರಿರಲಿಲ್ಲ, ಅವ್ರು ತೀರ್ಕೊಂಡಿರೋ ಟೈಮಲ್ಲಿ. ಆವಾಗ ನಾನು ಡಿಶ್ ವಾಷರ್ಗೆ ಪಾತ್ರೆಗಳೆಲ್ಲ ಹಾಕ್ಬಿಟ್ಟು ಫ್ರೆಂಡ್ಗೆ ಹೇಳ್ಬಿಟ್ಟು ಹೋಗಿದ್ವಿ ಓಪನ್ ಮಾಡಿ ಅಂತ. ಬಟ್ ಅವ್ರು ಮರ್ತೋಗ್ಬಿಟ್ಟಿದ್ದಾರೆ ಪಾಪ. ನಾನು ಬರೋವರೆಗೂ ಅದು ಕ್ಲೋಸ್ ಆಗೇ ಇತ್ತು. ನಾನು ಹೆಂಗೆ ಆನ್ ಮಾಡಿ ಇಟ್ಬಿಟ್ಟು ಹೋಗಿದ್ದೆ, ಬರೋವರೆಗೂ ಹಾಗೆ ಇತ್ತು. ಸೊ ಆವಾಗ ಎಲ್ಲ ಈ ಫಂಗಸ್ ಥರ ಆಗ್ಬಿಟ್ಟು, ಅಂದರೆ ಫುಲ್ಲು ಬ್ಲ್ಯಾಕ್ ಕಲರ್ ಆಗ್ಬಿಟ್ಟಿತ್ತು. ಎಷ್ಟೊಂದು ಬಿಸಾಕಿದ್ದೆ, ಒಂದು ಎರಡು ಮಂತ್ಸ್ ಆಗದಿರ ಇಟ್ಕೊಂಡಿದ್ದೆ, ಇಲ್ಲ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಬಿಸಾಕ್ಬಿಟ್ಟು ಹೊಸದು ಎತ್ತಿಡ್ತಾ ಇದ್ದೀನಿ. ಇದು ನಾನು ವಾಲ್ಮಾರ್ಟಲ್ಲಿ ತೊಗೊಂಡು ಬಂದಿದ್ದಿದ್ದು. ಈ ಮನೆಗೆ ಬಂದಿದ್ದು ಹೊಸದ್ರಲ್ಲೇ ತೊಗೊಂಡು ಬಂದಿದ್ದೆ, ಆದರೆ ಯೂಸ್ ಮಾಡಿರಲಿಲ್ಲ. ಸೊ ನಿಮಗೆ ಗೊತ್ತಲ್ವಾ, ಯಾವುದೇ ಒಂದು ವಸ್ತು ಬಿಸಾಕಬೇಕು ಅಂದರೆ ಮನಸ್ಸೇ ಬರೋದಿಲ್ಲ, ಹಾಗಾಗ್ತಿತ್ತು. ಸೊ ಇವತ್ತು ಫೈನಲಿ ಅದನ್ನೆಲ್ಲ ಟ್ರ್ಯಾಶ್ಗೆ ಹಾಕ್ಬಿಟ್ಟು ಇಲ್ಲಿ ಹೊಸದೆಲ್ಲ ಎತ್ತಿಟ್ಕೊತಾ ಇದ್ದೀನಿ. ಫಸ್ಟು ವಾಶ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಡಿಶ್ ವಾಷರ್ಗೆ ಹಾಕ್ತಾ ಇದ್ದೆ. ಯಾವಾಗಲೂ ಸ್ಪೂನ್ಗಳಲ್ಲಾಗ್ಬೋದು, ಈ ಥರ ಸೌಟ್ಗಳಲ್ಲೆಲ್ಲ ಸ್ಟೀಲೇ ಬೆಸ್ಟ್ ಅನಿಸುತ್ತೆ. ಆದರೆ ಕೆಲವು ಪಾತ್ರೆಗಳಿಗೆ ಇದು ಕೂಡ ಆಗಲ್ಲ. ಹಾಗಾಗಿ ವುಡ್ಡೊಂದು ಅದು ಈ ಬ್ಯಾಂಬುದೆಲ್ಲ ತೊಗೊಳ್ಳೇಬೇಕಾಗತ್ತೆ, ಯೂಸ್ ಮಾಡಲೇಬೇಕಾಗತ್ತೆ. ಸೊ ಹಾಗಾಗಿ ಆ ಪ್ಲೇಸಲ್ಲಿ ಇಡ್ತೀನಿ ಅಂತ ನಿಮ್ಮ ಹತ್ರ ಹಾಗೆ ತೋರಿಸ್ತಾ ಇದ್ದೆ. ಡಿಶ್ ವಾಷರ್ಗೆಲ್ಲ ಹಾಕ್ಬಿಟ್ಟು ಒಂದಷ್ಟು ಹೊಸ ಪ್ಲೇಟ್ಸ್ಗಳೆಲ್ಲ ನಾನು ಸ ಸುಮ್ಮನೆ ಇದು ಲೈನರೆಲ್ಲ ಹಾಕಬೇಕಾಗಿತ್ತು. ಹಾಗಾಗಿ ಸುಮ್ಮನೆ ನೋಡೋಣ ಅಂತ ಇಟ್ಟಿದ್ದೆ. ಅದು ಕೂಡ ಎಲ್ಲ ತೆಗೆದ್ಬಿಟ್ಟು ಸ್ಟಿಕ್ಕರೆಲ್ಲ ಪೀಲ್ ಮಾಡಿ ಡಿಶ್ ವಾಷರ್ಗೆ ಹಾಕಿದೆ. ಹಾಗೆ ಇದು ಗ್ಲಾಸ್ ಕಂಟೈನರ್ ಸೆಟ್ಗಳೆಲ್ಲ ತೊಗೊಂಡು ಬಂದಿದ್ದಲ್ವ, ಈಗ ನೋಡ್ತಾ ಇರ್ಬೋದು. ಇದೆಲ್ಲ ಈ ಸ್ಟಿಕ್ಕರು ಕಿತ್ತಾಕೋದು ತುಂಬಾ ಕಷ್ಟ ಆಯಿತು. ಎಸ್ಪೆಷಲಿ ಡಾಲರ್ ಟ್ರೀದು ಏನಿರುತ್ತಲ್ವ, ಅದು ರಿಮೂವ್ ಮಾಡೋ ಸ್ಟಿಕ್ಕರ್ ತುಂಬ ಕಷ್ಟ. ಬೇರೆ ಕಡೆ ಎಲ್ಲ ಆ ರೀತಿ ಆಗೋದಿಲ್ಲ. ನಾನು ಒಂದಷ್ಟು ಹ್ಯಾಕ್ಗಳೆಲ್ಲ ಯೂಸ್ ಮಾಡಿದೆ. ನೀರು ಹಾಕ್ಬಿಟ್ಟು ಮೈಕ್ರೋವೇವಲ್ಲಿ ಇಡೋದು, ಇಲ್ಲ ಅಂತ ಅಂದರೆ ಹೇರ್ ಡ್ರೈಯರ್ ತೊಗೊಂಡು ಬಂದ್ಬಿಟ್ಟು ಸ್ವಲ್ಪ ಅಂದರೆ ಬಿಸಿನೀರಲ್ಲಿ ಹಾಕೋದು, ಹೇರ್ ಡ್ರೈಯರಲ್ಲಿ ಸ್ವಲ್ಪ ಬಿಸಿ ಕೊಟ್ಟರೆ ಬರುತ್ತೆ ಅಂತ ಯಾವುದು ವರ್ಕ್ ಆಗೋದಿಲ್ಲ, ತುಂಬ ಕಷ್ಟ ಆಯಿತು. ಅದೆಲ್ಲ ರಿಮೂವ್ ಮಾಡಿ ಇನ್ನೊಂದು ಸರಿ ಇದು ಲಿಡ್ಡೆಲ್ಲ ಏನಿದೆ ಅದು ಕೈಯಲ್ಲೇ ವಾಶ್ ಮಾಡಿದೆ. ಇನ್ನು ಉಳಿದಿದ್ದೆಲ್ಲ ಡಿಶ್ ವಾಷರ್ಗೆ ಹಾಕಿದ್ದೆ. ಮತ್ತು ಲೈನರ್ ಹಾಕಿರಲಿಲ್ಲ, ತುಂಬ ದಿನದಿಂದ ಅರ್ಧಂಬರ್ಧ ಮಾಡಿದ್ದೆ. ಸೊ ಆ ಕೆಲಸ ಕೂಡ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ಎಲ್ಲ ಒಂದೇ ದಿನದಿರಲ್ಲ, ಒಂದು ಎರಡು ಮೂರು ದಿನದ ಮಿಕ್ಸ್ ಆಗಿರುತ್ತೆ. ಸೊ ನಾನು ವ್ಲಾಗ್ ಅಪ್ಲೋಡ್ ಮಾಡೋದಾ ಬೇಡವಾ ಅಂತೆಲ್ಲ ಯೋಚನೆ ಮಾಡಿಬಿಟ್ಟು ಮಾಡ್ತಾಯಿದ್ದೀನಿ. ಯಾಕಂದರೆ ಒಂದು ದೊಡ್ಡ ರೀಸನ್ ಇದೆ, ಅದು ನಾನು ಹೇಳ್ತೀನಿ ಖಂಡಿತ ಯಾಕೆ ನಾನು ವ್ಲಾಗ್ಸ್ ಅಪ್ಲೋಡ್ ಮಾಡಿಲ್ಲ, ಏನು ಎತ್ತ ಅಂತೆಲ್ಲ ಹೇಳ್ಬಿಟ್ಟು ಶೇರ್ ಮಾಡ್ತೀನಿ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲ ತೊಳೆದ್ಬಿಟ್ಟು ಇಟ್ಟಿದ್ದೆ. ಈ ಜ್ಯೂಸ್ ಡಿಸ್ಪೆನ್ಸರ್ ಏನಿದೆ ಅಲ್ವಾ, ಇದು ನೀರು ತುಂಬಿಸಿ ನಾನು ಕುಡಿಯೋಣ ಅಂತ ಇಟ್ಟಿದ್ದೆ ಅಂತ ಹೇಳಿದ್ದೆ. ಆದರೆ ಆದ್ಯನ್ಗೆ ಇಲ್ಲಿ ಇಟ್ಕಲ್ಲ, ಅವಾಗವಾಗ ಕರಿತಿರ್ತಾಳೆ ಅನ್ನೋದಕ್ಕೋಸ್ಕರ ಅವಳಿಗೆ ನೀರೆಲ್ಲ ಹಾಕಿಟ್ಟಿದ್ದೆ. ಅವಳು ಈಸಿ ಅಲ್ವಾ, ಅವಳು ನೀರು ಕುಡಿತಾಳೆ ಚೆನ್ನಾಗಿ ಅಂತ ಹೇಳ್ಬಿಟ್ಟು. ಇನ್ನೊಂದು ಕಡೆ ಇನ್ನೊಂದಷ್ಟು ಗ್ಲಾಸ್ ಬಾಕ್ಸ್ಗಳು, ಅಂದರೆ ಸ್ನ್ಯಾಕ್ಸ್ ಎಲ್ಲ ಇಡ್ತೀನಲ್ವ, ಕಾಸ್ಕೋಯಿಂದ ತೊಗೊಂಡು ಬಂದಿದ್ದಿದ್ದು, ಅದು ಕೂಡ ಎಲ್ಲ ಕೈಯಲ್ಲೇ ತೊಳೆದ್ಬಿಟ್ಟು ಎತ್ತಿಟ್ಟೆ. ಇದ್ರ ಮಧ್ಯ ಆದ್ಯನ್ಗೆ ಹುಷಾರಿರಲಿಲ್ಲ, ಒಂದು ಮೂರ್ನಾಲ್ಕು ದಿನ ತುಂಬಾ ಹುಷಾರಿರಲಿಲ್ಲ, ಫ್ಲೂ ಸೀಸನ್ ಆಗಿರೋದ್ರಿಂದ. ಅದಾದಮೇಲೆ ಅವಳು ಸರಿ ಹೋದ್ಲು. ನಾ ಮತ್ತೆ ನೆಕ್ಸ್ಟು ಇವಾಗ ಏನು ನಾನು ಈ ಪ್ರಾಜೆಕ್ಟ್ ಮಾಡ್ತಾ ಇದ್ದೀನಲ್ವಾ, ಈ ಟೈಮಲ್ಲಿ ಬಂಗಾರು ತುಂಬಾ ಸುಸ್ತು ಪಡ್ತಾ ಇದ್ಲು. ಅದಾದಮೇಲೆ ಅವಳು ಹುಷಾರು ತಪ್ಪಿದ್ಲು.
ಸೊ ಫೈನಲಿ ಇಷ್ಟೊಂದು ಕಸದ ಮಧ್ಯ ನಮ್ಮ ಒಂದು ಬಾಕ್ಸ್ ರೆಡಿ ಆಯಿತು. ಅವಳಿಗೆ ಈ ಥರ ಒಂದು ಬೇಕಿತ್ತಂತೆ, ನೋಡಿ ಹೆಂಗೆ ಮಾಡ್ಕೊಟ್ಟಿದ್ದೀನಿ ಅಂತ. ಬಂಗಾರು ನಂಗೆ ತುಂಬ ಹೆಲ್ಪ್ ಮಾಡಿದ್ಲು, ಟೇಪೆಲ್ಲ ಕಟ್ ಮಾಡಿಕೊಟ್ಲು, ಎಲ್ಲ ಹೆಲ್ಪ್ ಮಾಡಿದ್ಲು.
ಸ್ಕೂಲ್ ಪ್ರಾಜೆಕ್ಟು ಅಲ್ಲಿ ವ್ಯಾಲೆಂಟೈನ್ಸ್ ಡೇಗೆ ಕಾರ್ಡು ಕ್ಯಾಂಡೀಸ್ ಎಲ್ಲ ಕಲೆಕ್ಟ್ ಮಾಡ್ಕೊಳ್ಳಿ.
ಹ್ಞೂ ಇಲ್ಲಿ ಕೂತ್ಕೋಬಾ. ಹ್ಞೂ
ಅದು ಸ್ಕೂಲಿಂದ ಪ್ರಾಜೆಕ್ಟ್ ವ್ಯಾಲೆಂಟೈನ್ಸ್ ಡೇಗೆ ಬೇರೆಯವ್ರು ಕೊಡೋದು ಕಾರ್ಡ್ಸು ಕ್ಯಾಂಡೀಸ್ ಎಲ್ಲ ಕಲೆಕ್ಟ್ ಮಾಡ್ಕೊಳ್ಳೋಕ್ಕೆ.
ಹ್ಞೂ
ಇಲ್ಲಿ ಹೋಲ್ ಮಾಡಿದ್ದೀವಿ,
ಹೋಗುತ್ತೆ.
ಹಾಂ, ಇದನ್ನು ಮಾಡೋಷ್ಟ್ರಲ್ಲಿ ಸ್ವಲ್ಪ ಕೆಲಸ ಆಯಿತು. ಯಾಕಂದರೆ ಇದೆಲ್ಲ ನೀಟಾಗಿ ಬರಬೇಕಲ್ವ, ಒಳಗೆಲ್ಲ ಕವರ್ನ ನೀಟಾಗಿ ಫಿಲ್ ಮಾಡಿ. ಇಲ್ಲಿ ನೋಡಿ, ಕಿವಿ ಫಾಕ್ಸ್ ಬೇಕು ಅಂತ ಹೇಳಿದ್ಲು. ಸ್ವಲ್ಪ ಈ ಕಣ್ಣು ಇದೆಲ್ಲ ಹಿಂಗೆ ಬರೆದು ಮಾ ಯೂಸ್ ಮಾಡಿ ಕಟ್ ಮಾಡಿ ಈ ಥರ ಟೇಲು. ಅವಳಿಗೊಂದು ಹಾರ್ಟ್ ಬೇಕಂತೆ ವ್ಯಾಲೆಂಟೈನ್ಸ್ ಡೇಗೆ. ಸೊ ಹಾರ್ಟ್ ಮಾಡಿ ಗ್ಲಿಟರ್ ಮಾಡಿ ಅಪ್ಪ ಇದನ್ನೆಲ್ಲ ಮಾಡಿ.
ಸುಮ್ಮನೆ ಕ್ರಿಯೇಟಿವ್ ಆಗಿ ಮಾಡಿದ್ವಿ. ರಿಯಲ್ ಆಗಿ ಹಾಂ ಪರ್ಫೆಕ್ಟಾಗಿ ಬರಬೇಕು ಅಂದರೆ ಕೈಯಲ್ಲಿ ಹಿಂಗೆ ಇಟ್ಕೊಳ್ಳೋದು ಅಂತೆಲ್ಲ ಇದನ್ನು ಹಂಗೆ ಮಾಡಬೇಕು ಅಂತ ಅಂದ್ಕೊಂಡಿಲ್ಲ.
ಹ್ಞೂ ಹ್ಞೂ
ಅವ್ರು ಕೊಟ್ಟಿದ್ದು ಕ್ರಿಯೇಟಿವ್ ಆಗಿ ಎಷ್ಟಾಗುತ್ತೋ ಅಷ್ಟು ಮಾಡಿ ಅಂತ ಕೊಟ್ಟಿದ್ರು.
ಹ್ಞೂ ಬಂದಿದ್ಯಾ ಬಂಗಾರು? ಕ್ರಿಯೇಟಿವ್ ಆಗಿ ಬಂದಿದ್ಯಾ?
ತುಂಬ ಚೆನ್ನಾಗಿ.
ಒಬ್ಬ ಸದ್ಯ ಒಪ್ಕೊಂತಾಳ? ಮೇಡಮ್ ಅವ್ರ ಅಂಗಡಿಗೆ ಹೋಗಿದ್ದಾರೆ ಅವ್ರ ಅಪ್ಪನ ಜೊತೆ.
ಹ್ಞೂ ಅಂತ ಹ್ಞೂ
ಒಪ್ಕೊಂತಾಳ? ಇಷ್ಟಪಡ್ತಾಳಲ್ವಾ? ಚೆನ್ನಾಗಿ ಬಂದಿದೆ ಬಂಗಾರು. ಇಲ್ಲಿ ನೋಡಿ ಟೇಲ್ ಇನ್ನು ಸ್ವಲ್ಪ ದೊಡ್ಡದಾಗಿ ಮಾಡೋಣ ಅಂದ್ಕೊಂಡೆ.
ನಿಜ.
ಓಕೆ, not bad ಬಂಗಾರು, ಚೆನ್ನಾಗೇ ಬಂದಿದೆ. Nice nice. Fox ಬಂದ್ಬಿಟ್ಟು ಹಾರ್ಟ್ ಇಟ್ಕೊಂಡಿದೆ. ಹಾರ್ಟ್ ಇನ್ನೂ ಸ್ವಲ್ಪ ದೊಡ್ಡದು ಮಾಡಬೇಕಿತ್ತ ಮಗನೆ?
ಇಲ್ಲ ಇಲ್ಲ, ಸಾಕು, ಇಲ್ಲಾಂದರೆ ಎಲ್ಲ ಕಡೆ.
ಹೌದು, ಅದು ಏನಾಗ್ಬಿಟ್ಟಿದೆ ಅಂದರೆ ಫುಲ್ ಪ್ಲೇನ್ ಕಲರ್, ನಾವು ಪಿಂಕಲ್ಲೇ ಬೇಕು ಅಂತ ಥೀಮ್ ಹೇಳಿದ್ಲು. ಒಳಗೆ ರೇನ್ಬೋ ಬೇಕಂತೆ. ಸೊ ಎಲ್ಲನೂ ಬೇಕು ಅಂತಾಳೆ. ಇನ್ನೇನು ಮಾಡೋದು, ರೇನ್ಬೋ ಹಾಕಿ ಅದ್ರ ಮಧ್ಯ ಹೆಂಗೋ ಒಂದು ಕಾಣಿಸ್ಲಿ ಅಂತ ಹೇಳ್ಬಿಟ್ಟು ಹಿಂಗೆ ಮಾಡಿದ್ದೀನಿ. ಏನೋ ಬೇರೆ ಬ್ಲ್ಯಾಕು ಅಥವಾ ವೈಟ್ ಶೀಟು ಆಗಿದ್ದಿದ್ರೆ ಅದ್ರ ಮಧ್ಯ ನಾವು ಹಾರ್ಟು ಈ ಕೈ ಕಾಲು ಏನಿದೆ ಎಲ್ಲ ಕಾಣಿಸಿರೋದು.
ಹ್ಞೂ
ಈ ಪಿಂಕ್ ಮಧ್ಯ ಅದು ರೆಡ್ಡು, ಬರೀ ಪಿಂಕು ರೆಡ್ಡಲ್ಲೇ ಮಾಡಬೇಕು ಅಂತ ಹೇಳಿದ್ಲು. ಹಂಗಾಗಿ ಪುಣ್ಯಕ್ಕೆ ಹೇಳು ಮಗನೆ.
it may be it may be ಅಷ್ಟು ಫಾಕ್ಸ್ ಥರ ಕಾಣಿಸಲ್ವೇನೋ, ಇದು ವ್ಯಾಲೆಂಟೈನ್ಸ್ ಫಾಕ್ಸ್ ಥರ ಪಿಂಕ್ ಇಯರ್ಸ್.
ಹಾಂ, ವ್ಯಾಲೆಂಟೈನ್ ಫಾಕ್ಸ್, ಹೌದು. ಹ್ಞೂ, ಆಮೇಲೆ ಇದು ಪುಣ್ಯಕ್ಕೆ ರೆಡ್ ಕಣ್ಣು ಪಿಂಕ್ ಕಣ್ಣಿಡು ಅಂತ ಕೊಡಲಿಲ್ಲ, ಆ ಬ್ಲೂ ಕಣ್ಣು ಒಂದು ಕೊಟ್ಲು ಸ್ವಲ್ಪ.
ಹ್ಞೂ
ಆಮೇಲೆ ಬೋ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದೀನಿ ಪುಟ್ಟದಾಗಿ. ಈ ಬಾಕ್ಸ್ ಯಾವ್ದು ಗೊತ್ತಾ ನಿಮಗೆ?
Mac and cheese.
Mac and cheese box. Mac and cheese ಖಾಲಿ ಆಗಿತ್ತು, ಹಂಗಾಗಿ ಆ ಬಾಕ್ಸ್ನ ಯೂಸ್ ಮಾಡಿಕೊಂಡು ಈ ಥರ ವ್ಯಾಲೆಂಟೈನ್ ಕಾರ್ಡ್ ಮತ್ತು ಟ್ರೀಟ್ಸ್ನ ಕಲೆಕ್ಟ್ ಮಾಡೋದಕ್ಕೋಸ್ಕರ ಒಂದು ಬಾಕ್ಸ್ ರೆಡಿ.
ಹ್ಞೂ
ಚೆನ್ನಾಗಿದೆಯಾ?
ಚೆನ್ನಾಗಿದೆ. ನಾನು ನೋಡಿ ನಾನು ಏನು ಮಾಡಿದ್ದೀನಿ ಅಂತ.
ಹಾಂ, ಕರೆಕ್ಟು. ಇದನ್ನು ಬಂಗಾರು ಮಾಡಿದ್ದು.
ನಾನು ನಾನು ಫಸ್ಟ್ ಮಾಡ್ತಿದ್ದೆ, ಎಲ್ಲ ಹಾಳಾಗೋಯ್ತು. ಅದಕ್ಕೆ ಮಮ್ಮಿನ ಕರೆದೆ ಏನಾದ್ರು ಮಾಡಿ.
ಚೆನ್ನಾಗಿ ಮಾಡಿದ್ಲು ಪಾಪ ಅವಳು. ಈ ಫಾಕ್ಸ್ ಅಂದಿದ್ದಕ್ಕೆ ಹೀಗೆಲ್ಲ ಮಾಡಿದ್ಲು. ನಾನು ನೀನೇ ಮಾಡಪ್ಪ ಅಂತ ಬಿಟ್ಟಿದ್ದೆ, ಯಾಕಂದರೆ ಮಕ್ಳಿಗೊಂದು ಸ್ವಲ್ಪ ಬಿಡಬೇಕು, ಅವ್ರಿಗೂ ಗೊತ್ತಾಗತ್ತಲ್ವ ಅಂತ. ಇಲ್ಲೊಂದು ಹಿಂಗೆಲ್ಲ ಮಾಡಿಬಿಟ್ಟಿದ್ಲು. ಫಸ್ಟೇ ಕಟ್ ಮಾಡ್ಕೊಂಡು ಆಮೇಲೆ ಪೇಪರ್ ಹಾಕಬೇಕಾಗಿತ್ತು. ಎಲ್ಲ ರೆಡಿ ಮಾಡಿಬಿಟ್ಟು ಮಾಡಿದ್ದಾಳೆ. ಅದಕ್ಕೆ ನಾನು ಇದು ಬೇಡಪ್ಪ ಅಂತ ಹೇಳ್ದೆ, ಹಿಂಗೆ ಮಾಡಿಕೊಟ್ಟೆ. ಇಷ್ಟ ಆಯ್ತಾ? ಸ್ಯಾಟಿಸ್ಫ್ಯಾಕ್ಷನ್ನ?
ಎಸ್,
ಅವ್ರ ತಂಗಿಗೆ ಆದರೂ ಕೂಡ ಅವಳು ಎಷ್ಟು ಚೆನ್ನಾಗಿ ಕುತ್ಕೊಂಡೆಲ್ಲ ಹೆಲ್ಪ್ ಮಾಡ್ತಾಳೆ ಅಂದರೆ ಖುಷಿ ಆಗುತ್ತೆ.
ನಾನು ನಂದು ಅನ್ಕೊಂಡು ಮಾಡ್ತೀನಿ.
ಸೂಪರ್ ಮಾ. ಅದು
ನನ್ನ ನನ್ನ ಕ್ಲಾಸಿಂದನೂ ಕೊಟ್ಟಿದ್ರೆ ಪ್ರಾಜೆಕ್ಟ್ಸ್ ಚೆನ್ನಾಗಿರ್ತಿತ್ತು. ಆ ಸ್ಕೂಲಲ್ಲಿ ಕೊಟ್ಟಿದ್ರಲ್ಲ ನಮ್ಗೆ ಜುಪಿಟರ್.
ಹೌದು, ಇಲ್ಲಿ ಸ್ವಲ್ಪ ಸೇಮ್ ಇಂಡಿಯಾ ಸ್ಕೂಲ್ ಇದ್ದಂಗೆ ಇದೆ. ರೇಟಿಂಗು ಚೆನ್ನಾಗಿದೆ, ಟೆನ್ ಔಟ್ ಆಫ್ ಟೆನ್ನು.
ಇದು ಏನಂತಾರೆ ಹೋಮ್ವರ್ಕ್, ಇಂಡಿಯಾ ಸ್ಕೂಲ್ ಥರನೇ ಹೋಮ್ವರ್ಕ್ಗಳು ಕೊಡ್ತಾನೆ ಇರ್ತಾರೆ ಪ್ರತಿ ತಿಂಗಳ ಹೋಮ್ವರ್ಕು, ಪ್ರಾಜೆಕ್ಟ್ಗಳು.
ಹ್ಞೂ
ಸೊ ಈ ಥರ ಕೊಡ್ತಾನೆ ಇರ್ತಾರೆ. ಹೋದ ವಾರ ನಾವೇನು ಕೊಟ್ಟಿದ್ದು ಸ್ಕೂಲ್ಗೆ? ಅಜ್ಜಿ ಗ್ರ್ಯಾನಿ ಅವಳನ್ನ ಅವಳನ್ನ ರೆಡಿ ಮಾಡಿ ಕಳಿಸಿದ್ದು.
ಹ್ಞೂ ಹ್ಞೂ
ಸೊ ಇಲ್ಲಿ ಇದು ನೆಕ್ಸ್ಟ್ ಏನು ಕೊಡ್ತಾರೋ ಗೊತ್ತಿಲ್ಲ. ಹೇಳ್ತಾರೆ ಪೇರೆಂಟ್ಸ್ ಇನ್ವಾಲ್ವ್ ಆಗಿ ಮಾಡಬೇಕು ಅಂತ ಪರ್ಟಿಕ್ಯುಲರಾಗಿ ಮೆನ್ಷನ್ ಮಾಡಿರ್ತಾರೆ.
ಹ್ಞೂ ತುಂಬ ಕಿಂಡರ್ ಗಾರ್ಡನ್ ಫಸ್ಟ್ ಗ್ರೇಡ್ಗೆ ಮಾಡ್ತಿರೋದು. ಯಾಕಂದರೆ ಇದು ಯಾಕಂದರೆ ತರ್ಡು ಫೋರ್ತು ಸೆಕೆಂಡೆಲ್ಲ ಮೆಚೋರ್ಡ್ ಆಗ್ತಾರಲ್ಲ, ಅದಕ್ಕೆ ಅಷ್ಟು ಕೊಡಲ್ಲ.
ಮೆಚುರಿಟಿ ಜಾಸ್ತಿ ಇರುತ್ತೆ ಅಂತ ಇವಾಗ ಸ್ವಲ್ಪ ಕ್ರಿಯೇಟಿವ್ ಆಗಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಕೊಡ್ತಾರೆ.
ಹ್ಞೂ.
ಸ್ವಲ್ಪ ಹೊತ್ತು ನನ್ನ ಜೊತೆ ಕೂತ್ಕೊಳ್ಳೋದು, ಅದಾದಮೇಲೆ ಅಮ್ಮ ನಂಗೆ ಯಾಕೋ ತಲೆ ಸುತ್ತುತ್ತಾ ಇದೆ, ನಂಗೆ ಒಂಥರ ಆಗ್ತಿದೆ ಅಂತ ಮಲ್ಕೊಳ್ಳೋಳು, ಹಾಗೆ ಮಾಡೋಳು. ಆದರೆ ಅವತ್ತು ರಾತ್ರಿಯಿಂದನೇ ತುಂಬಾ ಜ್ವರ ಬಂತು, ಕೆಮ್ಮು ಬಂತು, ಮತ್ತು ಕೋಲ್ಡ್ ಏನಿಲ್ಲ, ಬರೀ ಕೆಮ್ಮು ಜ್ವರ ಈ ರೀತಿಯೇ ಇತ್ತು. ಆದ್ಯನಿಗೆ ಕಮ್ಮಿ ಆಗಿತ್ತು, ಬಂಗಾರಿಗೆ ಬಂತು. ಅದಾದಮೇಲೆ ಮಧ್ಯದಲ್ಲಿ ಆದ್ಯಂಗಾದ್ಮೇಲೆ ಅವ್ರ ಅಪ್ಪಂಗೆ ಬಂದಿತ್ತು. ಸೊ ಈ ರೀತಿ ಒಬ್ರಿಗಾದ್ಮೇಲೆ ಒಬ್ರಿಗೆ ಒಂಥರ ನಾನು ಈ ಮನೇಲಿ ನರ್ಸ್ ಥರ ಆಗ್ಬಿಟ್ಟಿದೆ ಅಂತ ಹೇಳ್ಬೋದು. ಒಂದು ಮೂ ನಾಲ್ಕರಿಂದ ಐದು ದಿನ ಕಂಟಿನ್ಯೂಸ್ ಆಗಿ ಒಬ್ರಿಗಿರುತ್ತೆ, ಅವ್ರನ್ನೆಲ್ಲ ನೋಡ್ಕೊಳ್ಳೋದು. ಸೊ ಈ ರೀತಿಯೇ ರೊಟೇಟ್ ಆಗ್ತಿತ್ತು. ಅದಕ್ಕೂ ಕೂಡ ಸ್ವಲ್ಪ ಗ್ಯಾಪ್ ತೊಗೊಂಡೆ. ಮತ್ತು ಆದ್ಯ ಒಬ್ಬಳೇ ಸ್ಕೂಲ್ಗೆ ಹೋಗಿ ಬಂದ್ಲು. ಇವಾಗ ಸಾಯಂಕಾಲ ನಾವು ಸ್ಕೂಲ್ ಹತ್ರ ಹೋಗ್ತಾ ಇದ್ದೀವಿ, ಇನ್ನೂ ಒಂದು ಹೊಸ ಸ್ಕೂಲ್ ಹತ್ರ. ಯಾಕಂದರೆ ಮುಂದಿನ ವರ್ಷದಿಂದ ಬಂಗಾರುಗೆ ಸ್ಕೂಲ್ ಚೇಂಜ್ ಆಗುತ್ತೆ. ಸೊ ಆ ಸ್ಕೂಲಿನ ಕಾನ್ಫರೆನ್ಸ್ ಇದೆ. ಅಂದರೆ ಇಲ್ಲಿ ಎಲಿಮೆಂಟ್ರಿ ಸ್ಕೂಲ್ ಫಿಫ್ತ್ಗೆ ಎಂಡ್ ಆಗಲ್ಲ, ಫೋರ್ತ್ಗೆ ಎಂಡ್ ಆಗುತ್ತೆ. ಸೊ ಹೋಗ್ತಾ ಇದ್ದೀವಿ.
They are gonna have an option of choosing on-level or advanced class for math, and all have the same classes, but they don't go at the same time. So they'll have some friends in some classes and maybe they won't in other classes, but this is just an example of what the schedule looks like.
I thought you were gonna take it for us. Okay, so In Real Life is a class that they begin in the fifth grade and will carry on.
Wear any Forney I S D shirt, so even ones from elementary, or they're allowed to wear a polo shirt. Get that paperwork started. Um, and it does have to be pretty much when we start the school year. Um, and
ಇದು ಬಂದು ಇಂಟರ್ಮೀಡಿಯೇಟ್ ಸ್ಕೂಲ್. ಅಂದರೆ ನಾವಿರೋ ಅಂಥ ಪ್ಲೇಸಲ್ಲಿ ಇವಾಗ ಫಿಫ್ತು ಸಿಕ್ಸ್ತು ಬಂದ್ಬಿಟ್ಟು ಇಂಟರ್ಮೀಡಿಯೇಟ್ ಸ್ಕೂಲ್ ಬರುತ್ತೆ, ಅದಾದಮೇಲೆ ಮಿಡಲ್ ಸ್ಕೂಲ್ ಬರುತ್ತೆ. ಸೊ ಹಾಗಾಗಿ ಮುಂದಿನ ವರ್ಷದಿಂದ ಬಂಗಾರು ಬೇರೆ ಸ್ಕೂಲ್ಗೆ ಹೋಗ್ತಾಳೆ. ನಾನು ಯಾವಾಗಲೂ ಹೇಳ್ತಿರ್ತೀನಲ್ವ, ಇಲ್ಲೆಲ್ಲ ಪ್ರೀ ಪ್ರಿಪ್ರೇಷನ್ ಮಾಡ್ಕೊತಾರೆ ಅಂತ. ಮುಂದಿನ ವರ್ಷ ಆಗಸ್ಟ್ಗೆ ಇವಾಗಲೇ ಫೆಬ್ರವರಿ ಮಂತಲ್ಲೇ ಎಲ್ಲ ಅಪ್ಲಿಕೇಶನ್ಸ್ ಆಗಿರ್ಬೋದು, ಯಾರು ಯಾವ ಸ್ಕೂಲ್ಗೆ ಹೋಗ್ತಾರೆ. ಯಾಕಂದರೆ ನಮ್ಮ ಮನೆಗೆ ಎರಡು ಸ್ಕೂಲ್ ಬರುತ್ತೆ, ಹಾಗಾಗಿ ಇದೊಂದು ಸ್ಕೂಲಿಗೆ ಬಂದಿದ್ದೀವಿ, ನೆಕ್ಸ್ಟು ಇನ್ನೂ ಒಂದು ಸ್ಕೂಲ್ಗೆ ಹೋಗ್ತೀವಿ. ಅದು ಕೂಡ ನಾನು ಶೇರ್ ಮಾಡ್ತೀನಿ. ಸೊ ಎಲ್ಲ ಚೆಕ್ ಮಾಡಿದ್ವಿ, ಸ್ಕೂಲ್ ಕ್ಯಾಂಪಸ್ ಎಲ್ಲ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ತುಂಬಾ ಚೆನ್ನಾಗಿದೆ, ನಮ್ಗೆ ಇಷ್ಟ ಆಯಿತು. ಎಸ್ಪೆಷಲಿ ಈ ಇಂಟೀರಿಯರ್ ತುಂಬ ಚೆನ್ನಾಗಿತ್ತು, ಎಲ್ಲರಿಗೂ ಇಷ್ಟ ಆಯಿತು ಅಂತ ಹೇಳ್ಬೋದು. ತುಂಬ ದೊಡ್ಡ ಸ್ಕೂಲು. ಸೊ ಎಲ್ಲ ಅಟೆಂಡ್ ಮಾಡಿ ಮುಗಿಸ್ಕೊಂಡು ಸ್ಕೂಲ್ ಸಿಲೆಬಸ್ ಹೇಗಿರುತ್ತೆ ಅಂತ, ಆಮೇಲೆ ಬಂಗಾರುನ ಅಡ್ವಾನ್ಸ್ಡ್ ಕೋರ್ಸ್ಗಳಿಗೆ ಹಾಕೋದ ಏನು ಅಂತ ಹೇಳ್ಬಿಟ್ಟು ಇವತ್ತಿನ ದಿನದಿಂದ ಡಿಸೈಡ್ ಆಯಿತು. ಸೊ ಇದ್ರ ಬಗ್ಗೆ ಎಲ್ಲ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ. ಏನಕ್ಕೆ ಈ ಡಿಸಿಷನು ಪ್ರತಿಯೊಂದು ಕೂಡ ಶೇರ್ ಮಾಡ್ತೀನಿ. ಪಾಪ ಹುಷಾರಿರಲಿಲ್ಲ, ಆದರೂ ಕೂಡ ಇಲ್ಲಪ್ಪ ಹೋಗಲೇಬೇಕು ಇವತ್ತು ಅಂತ ಹೇಳ್ಬಿಟ್ಟು ಕರ್ಕೊಂಡು ಬಂದೆ. ಸಿಕ್ಸ್ ಟು ಸೆವೆನ್ ಇತ್ತು. ಸೊ ಒನ್ ಅವರಲ್ಲಿ ಎಲ್ಲ ಮುಗಿಸ್ಕೊಂಡು ಮತ್ತೆ ಮನೆ ಕಡೆಗೆ ಹೋಗ್ತಾ ಇದ್ದೀವಿ. ಬಂಗಾರು ಮತ್ತು ಅವರಪ್ಪ ಮನೆಗೆ ಹೋದರು. ನಾನು ಮತ್ತು ಆದ್ಯ ವಾಲ್ಮಾರ್ಟ್ಗೆ ಹೋದ್ವಿ, ಸ್ವಲ್ಪ ಶಾಪಿಂಗ್ ಇತ್ತು ಹಾಗಾಗಿ.
ಬಾಯಿಂದ ಹೋಗೇ ಹೋಗ್ತದೆ. ಮಾಡು ಅದ್ಯಾ.
ಹಾ
ಆದ್ಯ ಅಂತೂ ಕಾರ್ಟಲ್ಲಿ ಕೂತ್ಕೊಂಡ್ಬಿಟ್ಟಿದ್ಲು. ಅಮ್ಮ ನೀವು ನೀಟಾಗಿ ಶಾಪಿಂಗ್ ಮಾಡಿ, ನಾನು ಆರಾಮಾಗಿ ಕೂತ್ಕೊಂಡ್ಬಿಡ್ತೀನಿ ಅಂತ ಹೇಳ್ಬಿಟ್ಟು. ಇಲ್ಲಿ ಒಂದಷ್ಟು ಕಪ್ಸ್ ಎಲ್ಲ ತೊಗೊಂಡೆ, ನೋಡ್ತಾ ಇರ್ಬೋದು. ಒಂದು ಟ್ರೇ ಚೆನ್ನಾಗಿತ್ತು, ಲೈನರ್ ತೊಗೊಂಡೆ ಫಸ್ಟು ಅಲ್ಲಿ. ಆದರೆ ಅದನ್ನು ನಾನು ನೆಕ್ಸ್ಟ್ ಡೇ ರಿಟರ್ನ್ ಮಾಡಿಬಿಟ್ಟೆ, ಯಾಕಂದರೆ ತುಂಬ ಕಮ್ಮಿ, ಆದರೆ ಸ್ವಲ್ಪ ಪ್ರೈಸ್ ಜಾಸ್ತಿ ಅನಿಸ್ತು. ಕಾಸ್ಕೋಗೆ ಹೋಗಿ ತೊಗೊಂಡೆ. ಕಾಸ್ಕೋ ಮೆಂಬರ್ಶಿಪ್ ಕ್ಯಾನ್ಸಲ್ ಮಾಡ್ತೀನಿ ಅಂತ ಹೇಳಿದರು ಹಸ್ಬೆಂಡ್. ಆದರೆ ಈ ಥರ ಎಮರ್ಜೆನ್ಸಿ ಇದ್ದರೆ ಅಥವಾ ಹೋಲ್ಸೇಲ್ ಐಟಮ್ಸ್ ಎಲ್ಲ ಏನು ಬೇಕಂದರೆ ಅದು ಅದೇ ಬೆಸ್ಟು ಅಂತ ಹೇಳ್ಬಿಟ್ಟು ಹಾಗೆ ಇಟ್ಕೊಂಡಿದ್ರು. ಇದೇ ಮೊದಲನೇ ಸರಿ ಅಂತ ಅನಿಸುತ್ತೆ ನಿಜವಾಗ್ಲೂ ಹೇಳಬೇಕು ಅಂತ ಅಂದರೆ. ನಾನು ಯಾವಾಗ್ಲೂ ಒಂದು ಕೆಲಸ ಇಟ್ಕೊಂಡೆ ಅಂದರೆ ಅವಾಗೇ ಮುಗಿಸ್ಬಿಡ್ತೀನಿ. ಆದರೆ ಮಕ್ಳಿಗೆ ಹುಷಾರಿಲ್ದಿರೋ ಕಾರಣ ಮಧ್ಯದಲ್ಲಿ ನಂದು ಪೀರಿಯಡ್ಸು, ಆದರೆ ರೆಸ್ಟ್ ತೊಗೊಳಕ್ಕೆ ಆಗಲ್ಲ. ಎಷ್ಟೇ ಕಷ್ಟ ಇದ್ದರೂ ಕೂಡ ನಮ್ಮ ಕೆಲಸ ನಾವು ಮಾಡಲೇಬೇಕು ಇಲ್ಲಿ. ಯಾಕಂದರೆ ಅಲ್ಲಿ ಇಂಡಿಯಾದಲ್ಲಿದ್ದರೆ ಯಾವುದೋ ಒಂದು ಸಹಾಯ ತೊಗೊಬೋದು, ಬಟ್ ಇಲ್ಲಿ ಹಸ್ಬೆಂಡ್ ಆಫೀಸ್ಗೆ ಹೋಗ್ತಾರೆ, ಅವರೇ ಅವರ ಪ್ರೆಷರಲ್ಲಿ ಇರ್ತಾರೆ, ಅವ್ರ ವರ್ಕ್ ಪ್ರೆಷರ್ ಜಾಸ್ತಿ ಇರುತ್ತೆ. ಮಕ್ಕಳು ಸ್ಕೂಲ್ಗೆ ಹೋಗ್ತಾರೆ, ಮಕ್ಕಳು ಪುಟ್ಟು ಮಕ್ಕಳು, ಸೊ ಕೆಲಸ ಅಡುಗೆ ಮಾಡ್ತಾನೇ ಇರಬೇಕು. ಸೊ ಹಾಗಾಗಿ ಒಂಥರ ಒಂದೊಂದು ಸರಿ ತುಂಬ ಕಷ್ಟ ಅಂತಲೂ ಅನಿಸುತ್ತೆ, ಬಟ್ ಏನು ಮಾಡೋಕ್ಕಾಗೋದಿಲ್ಲ, ಹೋಗಲೇಬೇಕು, ಎಲ್ಲ ಕೆಲಸ ನಾವು ಮಾಡ್ಕೊಳ್ಳೇಬೇಕು. ಸುಮಾರು ಜನ ಅನ್ಕೊತಾರೆ ಆಫೀಸ್ಗೆ ಹೋಗೋರ್ಗೆ ಮಾತ್ರ ಕೆಲಸ, ಮನೇಲಿರೋರ್ಗೆ ಏನು ಮಾಡ್ತಾರೆ, ಆರಾಮಾಗಿ ಟಿ ವಿ ನೋಡ್ಕೊಂಡಿರ್ಬೋದು ಅಂತ. ಆದರೆ ಅಷ್ಟು ಸುಲಭ ಅಲ್ಲ ಹೇಳೋಷ್ಟು, ಅಷ್ಟು ಕೆಲಸ ಇರುತ್ತೆ. ನಂತರ ಯಾರು ಹೋಮ್ ಮೇಕರ್ಸ್ ಇರ್ತೀರಾ ಅವ್ರಿಗೆಲ್ಲ ಗೊತ್ತಿರುತ್ತೆ. ಯಾವ ರೀತಿ ಬೇಕಾದರೂ ತೊಗೊಂಡು ಹೋಗ್ಬೋದು ಮನೇನ, ಕೆಲಸ ಮಾಡ್ದಿರಾ ಫುಲ್ಲು ಹಾಗೆ ಬಿಟ್ಬಿಟ್ಟು ವಾರಕ್ಕೊಂದಿನ ಕ್ಲೀನ್ ಮಾಡ್ಕೊಳೋದು ಅಥವಾ ಹಾಗೆ ಇರ್ಬೋದು. ಬಟ್ ನನಗೆ ಅಭ್ಯಾಸ ಇಲ್ಲ, ಹಾಗಾಗಿ ಎಲ್ಲ ಅವಾಗಿಂದ ಅವಾಗ ಮಾಡಬೇಕಾಗತ್ತೆ. ಮನೇಲಿ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಬೇಕು, ಮತ್ತು ಅವ್ರಿಗಿಷ್ಟ ಆಗೋಂಥ ಅಡುಗೆಗಳು ಮಾಡಿಕೊಡ್ಬೇಕಾಗತ್ತೆ, ಮತ್ತು ಮನೆ ಕ್ಲೀನಾಗಿ ಇಟ್ಕೊಬೇಕು, ಓದಿಸ್ಬೇಕು, ಸ್ಕೂಲಿಗೆ ಕಳಿಸ್ಬೇಕು, ಈ ಥರ ಸಾಕಷ್ಟು ಕೆಲಸಗಳಿರುತ್ತೆ. ಸೊ ಹಾಗಾಗಿ ಒಂಥರ ಈ ten days, last ten days ನಾನು ತುಂಬಾ ಬ್ಯುಸಿ ಆಗಿಬಿಟ್ಟಿದ್ದೆ ಅಂತ ಹೇಳ್ಬೋದು. ತುಂಬ ಕೆಲಸ, ವೀಡಿಯೋ ಮಾಡೋದಾಗಲಿ ಏನೂ ಮಾಡೋಕ್ಕಾಗ್ತಾ ಇರಲಿಲ್ಲ. ಬಟ್ ಮಧ್ಯೆ ಮಧ್ಯೆ ತೊಗೊಂಡಿರೋಂಥ ಕ್ಲಿಪ್ಪಿಂಗ್ಸ್ಗಳೆಲ್ಲನೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ಈ ಸರಿ ಒಂದು ಮೂರಿಂದ ನಾಲ್ಕು ದಿನವೇ ಕೌಂಟರ್ ಟಾಪ್ ಮೇಲೆ ಈ ಥರ ಗ್ಲಾಸ್ ಜಾರ್ಗಳಿತ್ತು. ಇನ್ನು ರಾತ್ರಿ ಊಟಕ್ಕೆ ಚಿಕನ್ ಸಾರು ಮತ್ತು ಅನ್ನ ಮಾಡಿದ್ದೆ. ಯಾಕಂದರೆ ಸ್ವಲ್ಪ ಈ ಹುಷಾರು ತಪ್ಪಿರೋದ್ರಿಂದ ಸಪ್ಪೆ ಸಪ್ಪೆ ಏನು ತಿಂದರೂ ಟೇಸ್ಟ್ ಇಲ್ಲ ಅಂತ ಹೇಳ್ತಾಯಿದ್ರು. ಸೊ ಇಲ್ಲಿ ಸ್ವಲ್ಪ ಘಾಟು ಅಂದರೆ ಮೆಣಸು ಬೆಳ್ಳುಳ್ಳಿ ಎಲ್ಲ ಜಾಸ್ತಿ ಹಾಕಿ ಚಿಕನ್ ಸಾಂಬಾರು ಮತ್ತು ಅನ್ನ ಮಾಡಿದ್ದೆ, ಇಷ್ಟಪಟ್ಟು ತಿಂದರು.
Pop it, pop it. Is it not working? Oh. ನಾನು ಫಸ್ಟ್.
ತುಂಬಾ ಜೋರು ಮಳೆ ಬರ್ತಾಯಿತ್ತು. ಟೂ ಡೇಸ್ ಕಂಟಿನ್ಯೂಸ್ ಆಗಿ ಡೇ ಆ್ಯಂಡ್ ನೈಟ್ ಮಳೆ ಬಂತು ಅಂತ ಹೇಳ್ಬೋದು. ಸೊ ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಬ್ಲೂ ಕಲರ್ ಕಾರ್ ಮಳೆ ಬರ್ತಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ಆದರೆ ಈ ಬ್ಲೂ ನನ್ನ ನನಗೆ ಅಂತ ತೊಗೊಂಡಿರೋ ಅಂಥ ಈ ಕಾರನ್ನು ನೀವು ಇದೇ ಕೊನೆ ವ್ಲಾಗಲ್ಲಿ ನೋಡೋದು ಅಂತ ಅನ್ಕೊತೀನಿ. ನೆಕ್ಸ್ಟ್ ವ್ಲಾಗಿಂದ ಇದು ಇರೋದಿಲ್ಲ, ಯಾಕೆ ಏನು ಅಂತೆಲ್ಲ ಹೇಳ್ಬಿಟ್ಟು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಆ್ಯಕ್ಚುಲಿ ಸ್ವಲ್ಪ ಬೇಜಾರು ಕೂಡ ಇದೆ, ಆದರೆ ಏನಕ್ಕೆ ಏನಾಯಿತು ರೀಸನ್ ಎಲ್ಲ ನಾನು ಒಂದೇ ವ್ಲಾಗಲ್ಲೆಲ್ಲ ಶೇರ್ ಮಾಡೋದಕ್ಕೆ ಆಗೋದಿಲ್ಲ ಅಲ್ವಾ. ಸೊ ನೆಕ್ಸ್ಟು ನಾನು ಕಂಪ್ಲೀಟಾಗಿ ಹೇಳ್ತೀನಿ ಆ ಕಾರ್ ಬಗ್ಗೆ ಕೂಡ ಏನಾಯಿತು ಅಂತ ಹೇಳ್ಬಿಟ್ಟು. ಕೇಳಿದ್ರೆ ನೀವು ಕೂಡ ಬೇಜಾರು ಮಾಡ್ಕೋತೀರಾ ಅಂತ ಅನ್ಕೊತೀನಿ, ಆದರೆ ಅದಕ್ಕೆ ಬಲವಾದ ಕಾರಣ ಇದೆ. ಸೊ ಎಕ್ಸ್ಪ್ಲೈನ್ ಮಾಡ್ತೀನಿ. ಇನ್ನು ಟೆಂಪ್ರೇಚರ್ ಅಂತೂ ತುಂಬಾ ಡೌನ್ ಆಗ್ತಿದೆ, ವಿಪರೀತ ಚಳಿ ಈಗಾಗಲೇ ಒಂದು ಹದಿನೈದು ದಿನದಿಂದ ಅಂತ ಹೇಳ್ಬೋದು. ನೆಕ್ಸ್ಟು ಸ್ಪ್ರಿಂಗ್ವರೆಗೂ ಸ್ವಲ್ಪ ಚಳಿ ಇರುತ್ತೆ, ಅದಾದಮೇಲೆ ನಾರ್ಮಲ್ ಆಗುತ್ತೆ. ಇನ್ನು ಈ ಗ್ಲಾಸ್ ಜಾರ್ಗಳಲ್ಲಿ ಸ್ನ್ಯಾಕ್ಸ್ ಎಲ್ಲ ಹಾಕಿ ಎತ್ತಿಡ್ತಾ ಇದ್ದೀನಿ. ಬಿಸ್ಕೆಟ್ಸ್ ಆಗಿರ್ಬೋದು, ಬನಾನಾ ಚಿಪ್ಸ್, ಮತ್ತು ಮಿಲ್ಕ್ ಬಿಸ್ಕೆಟ್ಸು ಬ ಆದ್ಯನ್ಗಿಷ್ಟ, ನಾರ್ಮಲ್ ಮಾರಿ ಲೈಟ್ ಬಿಸ್ಕೆಟ್ ಬಂಗಾರುಗಿಷ್ಟ. ಸೊ ಎಲ್ಲ ಸಪ್ರೇಟಾಗಿ ಇಟ್ಬಿಟ್ಟು ಮತ್ತು ಕಾಸ್ಕೋನಿಂದ ಇದು ಕ್ರ್ಯಾಕರ್ಸ್ ಎಲ್ಲ ತೊಗೊಂಡು ಬಂದಿದ್ದೆ. ಅದು ಎಲ್ಲ ಒಂದೇ ಜಾರಲ್ಲಿ ಆಗ್ತಾ ಇರಲಿಲ್ಲ, ಸೊ ಮೂರಕ್ಕೆ ಹಾಕಿದ್ದೀನಿ, ನೋಡ್ತಾ ಇರ್ಬೋದು. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಕೆಲಾಗ್ಸ್ ಕೂಡ ಒಂದಕ್ಕೆ ಹಾಕಿಡ್ತಾ ಇದ್ದೀನಿ, ಎಮರ್ಜೆನ್ಸಿ ಅಂತಂದರೆ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ. ಇನ್ನೂ ಒಂದು ಕಡೆ ನಾನು ರವೆ ಉಂಡೆ ಆ ಥರ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೆ ಎಲ್ಲ ತೊಳೆದಿಡ್ಬೇಕಾದ್ರೆ, ಆದರೆ ಮಕ್ಕಳು ಹುಷಾರು ತಪ್ಪಿರೋದ್ರಿಂದ ಅದೆಲ್ಲ ನಾನು ಏನೂ ಮಾಡೋಕ್ಕೆ ಹೋಗಲಿಲ್ಲ. ಸೊ ಫೈನಲಿ ನಾಲ್ಕು ದಿನಗಳಾದಮೇಲೆ ಎಲ್ಲ ಗ್ಲಾಸ್ ಜಾರ್ಗೂ, ಅಂದರೆ ಇವಾಗ ನಾನು ಇದಕ್ಕೆಲ್ಲ ಸ್ವಲ್ಪ ಸ್ಪೈಸಸ್ ಆಗಿರ್ಬೋದು ಅಥವಾ ಇದು ಕಾಫಿ ಪೌಡರು, ಸಕ್ಕರೆ, ಈ ಥರದ್ದೆಲ್ಲ ತುಂಬಿಸಿಡೋಣ ಅಂತ ಹೇಳ್ಬಿಟ್ಟು ಎತ್ತಿಡ್ತಾ ಇದ್ದೆ. ಇದು ನಾನು ಮಿನಿ ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ, ನೀವೆಲ್ಲರೂ ತುಂಬಾ ಇಷ್ಟಪಟ್ಟಿದ್ದೀರಾ. ಹಾಗೆ ನನಗೆ ಇನ್ಸ್ಟಾಗ್ರಾಮಲ್ಲಿ ಕೇಳಿದ್ರಿ ಎಲ್ಲಿ ತೊಗೊಂಡಿದ್ದು ಈ ಜಾರ್ಸ್ ಅಂತ ಹೇಳ್ಬಿಟ್ಟು. ನೋಡಿ, ನಾನು ಇದನ್ನು ತೊಗೊಂಡಿದ್ದು ಡಾಲರ್ ಟ್ರೀನಲ್ಲಿ, ಒಂದಕ್ಕೆ ಒಂದು ಕಾಲು ಡಾಲರ್ ವರ್ತ್ ಅಂತ ಅನಿಸ್ತು. ಇನ್ನು ಈ ಪೆಪ್ಪರ್ ಮತ್ತು ಸಾಲ್ಟದ್ದು ಬಂದ್ಬಿಟ್ಟು ಇದು ನಾನು ವಾಲ್ಮಾರ್ಟಲ್ಲಿ ತೊಗೊಂಡಿದ್ದು. ತುಂಬಾ ಕ್ಯೂಟಾಗಿದೆ, ನನ್ನ ಫೇವ್ರೇಟ್ ಅಂತ ಹೇಳ್ಬೋದು, ತುಂಬ ಇಷ್ಟ ಆಯಿತು. ಹಾಗೆ ಅಲ್ಲಿ ಒಂದು ಟ್ರೇ ಕೂಡ ತೊಗೊಂಡೆ ನಾನು, ಅದು ಬಂದ್ಬಿಟ್ಟು ಕಮ್ಮಿ ಅಂತ ತೊಗೊಂಡೆ, ಆದರೆ ಫಿಫ್ಟೀನ್ ಡಾಲರ್ಸ್ ಆಯಿತು ವಾಲ್ಮಾರ್ಟಲ್ಲಿ. ಬ್ಯಾಕ್ ಸೈಡ್ ಏನು ನೋಡ್ತಾ ಇದ್ದೀರಾ ಅದು ವ್ಯಾಲೆಂಟೈನ್ಸ್ ಡೇಗೆ ಅಂತ ಹೇಳ್ಬಿಟ್ಟು ಆ ಕಲೆಕ್ಷನ್ಸ್ ಇಟ್ಟಿದ್ರು ಅನ್ಸುತ್ತೆ. ತುಂಬಾ ಇಷ್ಟ ಆಯಿತು. ಸೊ ಹಾಗಾಗಿ ಇಟ್ಕೊಂಡೆ. ಯಾರಿಗಾದ್ರೂ ಸ್ನ್ಯಾಕ್ಸ್ ಸರ್ವ್ ಮಾಡೋದಕ್ಕಿರ್ಬೋದು ಅಥವಾ ಕಾಫಿ ಟೀ ಏನಾದರೂ ಕೊಡೋದಕ್ಕೂ ಚೆನ್ನಾಗಿರತ್ತೆ ಅಂತ. ಇನ್ನು ನೀವು ಮಿನಿ ವ್ಲಾಗ್ ನೋಡಿರೋದ್ರಿಂದ ನಾನೇನು ಎಕ್ಸ್ಪ್ಲೇನ್ ಮಾಡ್ತಾ ಇಲ್ಲ. ಸಾಂಬಾರು ಪೌಡರ್ ಆಗಿರ್ಬೋದು, ಧನಿಯಾ ಪೌಡರ್ಗಳು ಎಲ್ಲನೂ ನೀಟಾಗಿ ಈ ಥರ ಜಾರ್ಸ್ಗಳಿಗೆ ಹಾಕ್ಬಿಟ್ಟು ಇಡ್ತಾ ಇದ್ದೀನಿ. ಏನಕ್ಕೆ ನಾನು ಇದನ್ನು ನೋಡಿಬಿಟ್ಟು ಇಟ್ಟೆ ಅನ್ನೋದಾದರೆ, ಕ್ಯಾಬಿನೆಟ್ಸಲ್ಲಿ ಇಡೋದಕ್ಕೆ ಇದೇ ಸಾಕು ಅಂತ ಅನಿಸ್ತು. ಈ ವುಡನ್ ಲಿಡ್ ಇರೋ ತೊಗೊಂಡು ಬರ್ತೀವಲ್ವ, ಸ್ವಲ್ಪ ಜಾಸ್ತಿನೇ ಇರುತ್ತೆ ಅಮೆಜಾನ್ನಲ್ಲಿ ತರಿಸ್ಕೊಂಡ್ರು ಕೂಡ. ಸೊ ಒಂದ್ಸರಿ ಕೈ ಜಾರು ಬಿದ್ದು ಒಡೆದೋಯ್ತು ಅಂತ ಅಂದರೆ ಬೇಜಾರಾಗುತ್ತೆ ಅಷ್ಟೊಂದು ದುಡ್ಡು ಕೊಟ್ಬಿಟ್ಟು. ಹಾಗಾಗಿ ಈ ರೀತಿ ತೊಗೊಂಡು ಬಂದು ಜೋಡಿಸಿದ್ದೀನಿ. ಸೊ ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ನೀವು ಅನ್ಕೊಬೋದು ಹೇಳ್ತೀನಿ ಅಂತ ಹೇಳಿದ್ರಿ, ಯಾಕೆ ಹೇಳಿಲ್ಲ ಅಂತ. ಈ ವ್ಲಾಗಲ್ಲಿ ಹೇಳೋದಕ್ಕೆ ಟೈಮೇ ಆಗಲಿಲ್ಲ.
ತುಂಬ ಶಾರ್ಟ್ ವಿಡಿಯೋ ಆಗಿರೋದ್ರಿಂದ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಹಾಗೆ ನೆಕ್ಸ್ಟ್ ವಿಡಿಯೋ ನೀವೆಲ್ಲರೂ ಇಷ್ಟಪಡ್ತೀರಾ ಅಂತ ಅನ್ಕೊತೀನಿ. ಸೊ ವೆಯ್ಟ್ ಮಾಡ್ತಾ ಇರಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you so much. ಯಾರೆಲ್ಲ ವ್ಲಾಗ್ಸ್ ಹಾಕಿ ಲೇಟ್ ಆಯಿತು ಅಂತ ನನಗೆ ಕಂಟಿನ್ಯೂಸ್ ಆಗಿ ಮೆಸೇಜಸ್ ಕಳಿಸ್ತಾ ಇದ್ರಿ, thank you. ನಿಮಗಾಗಿ ಈ ವಿಡಿಯೋ ಅಂತ ಹೇಳ್ಬೋದು. ನೆಕ್ಸ್ಟ್ ವ್ಲಾಗ್ ನೀವೆಲ್ಲರೂ ಇಷ್ಟಪಡಲಿ, ನೀವು ಎಂಜಾಯ್ ಮಾಡಲಿ ಅನ್ನೋದಕ್ಕೋಸ್ಕರ ಫಸ್ಟ್ ಆ ವಿಡಿಯೋ ಹಾಕ್ತೀನಿ. ಅದಾದಮೇಲೆ ಒಂದಷ್ಟು ಅಪ್ಡೇಟ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅದರ ನೆಕ್ಸ್ಟ್ ವ್ಲಾಗಲ್ಲಿ. Thank you for watching.